ಬಿಇಒ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಹಲ್ಲೆಗೆ ಯತ್ನ, ಅವಾಚ್ಯ ಶಬ್ದಗಳಿಂದ ನಿಂದನೆ, ಸಾರ್ವಜನಿಕರ ಸಮ್ಮುಖದಲ್ಲೇ ಅವಾಚ್. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಗ್ರಾಮ ಪಂಚಾಯಿತಿ ಸದಸ್ಯನೊಬ್ಬ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಹಲ್ಲೆಗೆ ಯತ್ನಿಸಿದಂಥ ಘಟನೆ ನಂಜನಗೂಡಿನಲ್ಲಿ ನಡೆದಿದೆ. ಒಂದೆಡೆ ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯ ಕೆಡಿಪಿ ಸಭೆಯಲ್ಲಿ ಪ್ರಗತಿ ಪರಿಶೀಲನೆ ನಡೆಸ್ತಾ ಇದ್ರೆ, ಹೊರಗೆ ಗ್ರಾಮ ಪಂಚಾಯಿತಿ ಸದಸ್ಯ ಬಿಇಒ ಮೇಲೆ ಧಮಕಿ ಹಾಕಿ ಚಪ್ಪಲಿ ಎಸೆದು ಗುಂಡಾವರ್ತನೆಯನ್ನ ತೋರಿಸಿದ್ದಾರೆ. ನಂಜನಗೂಡಿನಲ್ಲಿ ಇಂದು ನಡೆದಂತಹ ಕೆಡಿಪಿ ಸಭೆಯ ವಿರಾಮ ಸಂದರ್ಭದಲ್ಲಿ ಘಟನೆ ನಡೆದಿದ್ದು, ಬಿಇಒ ಮಹೇಶ್ ಮೇಲೆ ಹಲ್ಲೆಗೆ ಯತ್ನಿಸಿದಂತಹ ಯತೀಂದ್ರ ಹಿಂಬಾಲಕ ಅಂತ ಹೇಳಲಾದಂತಹ ಸುತ್ತೂರು ಗ್ರಾಮದ ಪಂಚಾಯಿತಿಯ ಸದಸ್ಯ ಬೇಳುಗಲಿ ಗ್ರಾಮದ ಕುಮಾರ್ ಧಮಕಿ ಹಾಕಿದ್ದಾರೆ. ಬೇಳುಗಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಆತ ಹೇಳಿದ ವ್ಯಕ್ತಿಗೆ ಅತಿಥಿ ಶಿಕ್ಷಕರ ಹುದ್ದೆ ನೀಡಿಲ್ಲ ಎಂಬ ಹಿನ್ನೆಲೆ ಹಲ್ಲೆಗೆ ಯತ್ನಿಸಿದ್ದಾನೆ ಅಂತ ತಿಳಿದು ಬಂದಿದೆ. ಈ ವಿಚಾರ ಯತೀಂದ್ರ ಸಿದ್ದರಾಮಯ್ಯ ಗಮನಕ್ಕೆ ಬಂದಾಗ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಲಿ ಮುಖಂಡರಾಗಲಿ ಯಾರು ಕೂಡ ಸರ್ಕಾರಿ ಅಧಿಕಾರಿಗಳ ಮೇಲೆ ಒಂದು ಸವಾರಿ ಮಾಡಬಾರದು ಅಂತ ಎಚ್ಚರಿಕೆಯನ್ನ ನೀಡಿದ್ರು.
ಇಬ್ಬರು ಎತ್ತಾನ ಯಾಕೆ ಎತ್ತದೆ ಇವ? ಮಕ್ಕಳು ಹೆಂಗೆ ಇದು ಮಾಡೋದು? ಅಲ್ಲ, ಇವನು ಸಾಹೇಬ್ರು ಸಿ ಎಂ ಕೈಲಿ ಹೇಳ್ಸೋದು ಕೇಳ್ತಾನೆ. ಸಿ ಎಂ ಹೇಳ್ಬೇಕು ಅವ್ನಿಗೆ, ಶಟ್ ಅವ್ನಿಗೆ ಅವ್ನಿಗೆ ಸಿ ಎಂ ಹೇಳ್ಬೇಕು ಅವ್ನಿಗೆ ಅಂದೆ. ಸಿ ಎಂ ಹೇಳೋ ಅಂತ ಕೇಳ್ತಾನೆ. ಸಿ ಎಂ ಅಡ್ಡಕ್ಕೆ ಬರ್ತಾರೆ ಅವ್ನಿಗೆ ಹುಡಿಕೊಂಡು ಇವ್ನಿಗೆ. ಸರ್, ಇರ್ಲಿ ಬಿಡಿ ಸರ್, ಯಾರು ಇರ್ಲಿ. ಅವ್ನು ಮಾಡ್ಕೊಂಡಿದ್ದ, ಅವ್ನು ನಡ್ಕೊಂಡಿದ್ದ ರೀತಿ ಹೆಂಗಿದೆ ಗೊತ್ತಾ? ಅವ್ನ ರೀತಿ ಹೆಂಗ್ ನಡ್ಕೊಂಡಿದ್ದ ರೀತಿ ಹೆಂಗಿದೆ ಗೊತ್ತಾ? ರಾತ್ರಿ ರಾತ್ರಿ ಫೋನಲ್ಲಿ ಏನಂತ ಗೊತ್ತಾ? ಏ, ನಿಂಗ್ ಬರಲ್ಲ ನಿಂಗೆ? ನಾವೇ, ಆ? ಏ, ನಾನು ಒಬ್ಬ ಮೆಂಬರ್ ಕಣ. ಏ, ಮೆಂಬರ್ ಏನ್ ಮಾತಾಡೋದು? ಏ, ನೀ ಡಾನ, ನೀ ಡಾನ. ಡಾನ ಮಗನೇ, ಎಕ್ಕಡದಲ್ಲಿ ಹೊಡ್ದ್ಬಿಡ್ತೀನಿ ನಿನ್ಗೆ.
ಜ- ಏನು ಹಿಂಸಾಚಾರಕ್ಕೆ ಇಳಿಯೋದು, ಅವ್ರ ಮೇಲೆ ಹಲ್ಲೆ ಮಾಡೋದನ್ನ ನಾವು ಒಪ್ಕೊಳ್ಳೋದಿಲ್ಲ, ಆ, ಅದನ್ನ ಕಂಡೋನು ಮಾಡೋದಿಲ್ಲ. ಸೊ ಹಾಗಾಗಿ ಅವ್ರು ಯಾರು ಮಾಡಿದ್ರೆ ಅವ್ರಿಗೆ ನಾನು ಬುದ್ಧಿ ಹೇಳಿ ಕ್ಷಮೆ ಕೇಳಿಸ್ತೀನಿ. ಬಟ್ ಇವಾಗ ಕೆ ಡಿ ಪಿ ಮೀಟಿಂಗ್ ಆಗಲಿ ನಡ್ಸಕ್ ಹೋಗೋಣ.
ನಮಸ್ಕಾರ.